ಇವತ್ತಿನ ಈ ಒಂದು ವಿಡಿಯೋ ಖುಷ್ಬು ಅವರ ಸಖತ್ ವೈರಲ್ ಆಗಿರುವಂಥ ಒಂದು ಸ್ಕಿನ್ ಸೀಕ್ರೆಟ್ ವಿಡಿಯೋ ಅಂತಲೇ ಹೇಳ್ಬೋದು. ಖುಷ್ಬು ಅವರು ಬಳಸುವಂಥ ಒಂದು ಸೂಪರ್ ಆಗಿರುವಂಥ ಒಂದು ಸೀಕ್ರೆಟ್ manemaddu ಇದು ಅಂತಲೇ ಹೇಳ್ಬೋದು. ಇದನ್ನು ಬರೀ ಒಂದು 7 ದಿನಗಳವರೆಗೆ ಬಳಸೋದ್ರೂ ಸಾಕು, ಮುಖದಲ್ಲಿ ಇರುವಂಥ ಎಷ್ಟೇ ಕಪ್ಪು ಚುಕ್ಕೆಗಳಾಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಅಥವಾ ಡಲ್ ಆಗಿರೋ ಸ್ಕಿನ್ ಆಗಿರಲಿ, ಅಥವಾ ತುಂಬ ಹಣೆ ಮೇಲ್ಭಾಗದಲ್ಲಿ ಅಥವಾ ಕಣ್ಣಿನ ಭಾಗದಲ್ಲಿ ಅಥವಾ ತುಟಿಯ ಸೈಡಲ್ಲೆಲ್ಲ ರಿಂಕಲ್ಸ್ ಆಗಿದೆ ಅಂದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಸೂಪರಾಗಿ ವರ್ಕ್ ಆಗುತ್ತೆ ಇದು. ಜೊತೆಗೆ ಸ್ಕಿನ್ನು ಒಂದು ಒಳ್ಳೆ ಗ್ಲೋಯಿಂಗನ್ನು ಕೊಡಲಿಕ್ಕೆ ಶುರುವಾಗುತ್ತೆ. ಎಷ್ಟೇ ಡಲ್ ಆಗಿರುವಂಥ ಸ್ಕಿನ್ ಆಗಿದ್ದರೂ ಕೂಡ ನ್ಯಾಚುರಲ್ ಆಗಿ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಎಷ್ಟೇ ಕ್ರೀಮು ಸೋಪು ಏನೇ ಬಳಸಿದ್ರೂ ಕೂಡ ಈ ಒಂದು ಹೊಳಪು ನಿಮ್ಮ ಮುಖದಲ್ಲಿ ಬರೋದಿಲ್ಲ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಚರ್ಮಕ್ಕೆ ಒಂದು ಉತ್ತಮವಾದಂಥ ಆರೈಕೆ ನೀಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು home remidy ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ತುಂಬ ಸಿಂಪಲಾಗಿ ಆದರೆ 100% ಆಗಿ ವರ್ಕ್ ಆಗುವಂಥ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥ ಪದಾರ್ಥ ಅಂದರೆ ಅದು ಕ್ಯಾರೆಟು. ಈ ಒಂದು ಕ್ಯಾರೆಟ್ ಒಂದಿತ್ತು ಅಂದರೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಅದನ್ನು ಮೇಲ್ಭಾಗದಲ್ಲಿ ಸಿಪ್ಪೆನ ಈ ರೀತಿ ತೆಗೆದ್ಬಿಟ್ಟು ಅದನ್ನು ನಾನಿಲ್ಲಿ ಸಣ್ಣದಾಗಿ ತುರ್ಕೋತಾ ಇದ್ದೀನಿ. ಅಥವಾ ನೀವು ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ನೀವು ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಈ ಒಂದು ಕ್ಯಾರೆಟನ್ನು ಬಳಸ್ಕೊಳ್ಳೋದ್ರಿಂದ ಇದು ಸ್ಕಿನ್ ಕಲರನ್ನು ತುಂಬ ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಚರ್ಮದಲ್ಲಿ ಆಗಿರುವಂಥ ಕಪ್ಪು ಮಚ್ಚೆಗಳು, ಪಿಗ್ಮೆಂಟೇಷನ್ನು, ಗುಳ್ಳೆಗಳು, ಅದರ ಕಲೆಗಳು ಎಲ್ಲವನ್ನು ಕೂಡ ಹೋಗಲಾಡಿಸಲು ನಮ್ಮ ಜೊತೆಗೆ ನಮ್ಮ ಸ್ಕಿನ್ನನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಮಾಡುವಂತೆ ಮಾಡಲಿಕ್ಕೆ ತುಂಬಾ ವರ್ಕ್ ಆಗುತ್ತೆ. ಕ್ಯಾರೆಟು ತುರಿದಿಟ್ಕೊಂಡಿದ್ದಾಗಿದೆ. ಈ ಕಡೆ ಒಂದು ಬಾಣಲೆಗೆ ನಾನಿಲ್ಲಿ ನೋಡಿ ಈ ಒಂದು ಚಿಕ್ಕ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಅಳತೆಗೆ ಅಂಥೇಳಿ ತೊಗೋತಾ ಇದ್ದೀನಿ. ಹಾಗಾಗಿ ನಾವು ಎಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀವ ಅದರ ಒಂದು ಭಾಗದಷ್ಟು, 2 ಕಪ್ ತೊಗೊಂಡಿದ್ರೆ 1 ಕಪ್ ಆಗುವಷ್ಟು ಬಾದಾಮ್ ಆಯಿಲನ್ನು ಹಾಕ್ಕೋಬೇಕು. ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ಒಂದು ಕಾಲು ಭಾಗದಷ್ಟು ನೀವಿಲ್ಲಿ ಬಾದಾಮ್ ಆಯಿಲ್ ಹಾಕ್ಕೊಳ್ಳಿ. ಅಥವಾ ಬಾದಾಮ್ ಆಯಿಲ್ ಇಲ್ಲ ಅಂದರೆ ಬರೀ ಕೊಬ್ಬರಿ ಎಣ್ಣೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಆದರೆ ಬಾದಾಮ್ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಸ್ಕಿನ್ನಿಗೆ ನ್ಯಾಚುರಲ್ ಆಗಿ ಒಂದೊಳ್ಳೆ ಗ್ಲೋ ಬರಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕೊಬ್ಬರಿ ಎಣ್ಣೆ ಮತ್ತು ಬಾದಾಮ್ ಆಯಿಲ್ ಹಾಕಾದ್ಮೇಲೆ ಅದನ್ನು ಬಿಸಿಗೆ ಇಟ್ಕೊಳ್ಬೇಕು. ಅದು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ನಾವು ತುರ್ಕೊಂಡಿರುವಂಥ ಈ ಒಂದು ಕ್ಯಾರೆಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಆ ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಮೀಡಿಯಮ್ಮನ್ನು ಬೇಡ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಎಣ್ಣೆಯನ್ನು ಕಾಯಿಸ್ಕೊಳ್ಬೇಕು. ಯಾಕಂದರೆ ಕ್ಯಾರೆಟಲ್ಲಿ ಇರುವಂತಹ ಆ ಒಂದು ಎಲ್ಲ ಅಂಶಗಳು ನಮ್ಮ ಎಣ್ಣೆಯಲ್ಲಿ ಬಿಡಬೇಕು. ಹಾಗಾಗಿ ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಚೆನ್ನಾಗಿ ಇದನ್ನು ಒಂದು 8-10 ನಿಮಿಷಗಳವರೆಗೆ ಈ ರೀತಿ ಚೆನ್ನಾಗಿ ಕುದಿಸ್ತಾ ಹೋಗಬೇಕು. ಆ ಕ್ಯಾರೆಟಿನಲ್ಲಿ ಇರುವಂತಹ ಆ ಒಂದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ, ಆ ಒಂದು ರಿಂಕಲ್ಸನ್ನು ಕಡಿಮೆ ಮಾಡುವಂಥ, ಜೊತೆಗೆ ಹೊಳಪನ್ನು ಹೆಚ್ಚಿಸುವಂಥ ಒಂದು ಏನು ಉತ್ತಮ ಗುಣಗಳಿರುತ್ತೆ, ಅಂಶಗಳಿರುತ್ತೆ, ಆ ಒಂದು ಎಣ್ಣೆಯಲ್ಲಿ ಬಿಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಒಂದೇ ಇದರಲ್ಲಿ ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಎಣ್ಣೆ ಸೀದೋಗ್ಬಿಡುತ್ತೆ. ಹಾಗಾಗಿ ಆ ಒಂದು ನಮಗೆ ಏನು ಅಂಶಗಳು ಬೇಕು, ಉತ್ತಮ ಗುಣಗಳು ಬೇಕು, ಅದು ಸಿಗೋದಿಲ್ಲ. ಹಾಗಾಗಿ ಕಡಿಮೆ ಉರಿನಲ್ಲೇ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಅದು ನೊರೆ ನೊರೆ ರೀತಿ ಬರ್ತಾ ಇರತ್ತೆ, ಅದು ಚೆನ್ನಾಗಿ ಕುದೀತಾ ಇದೆ ಅಂಥೇಳಿ. ಈ ನೊರೆ ಮೇಲ್ಗಡೆ ಆ ನೊರೆ ಬಂದಿರತ್ತೇನೋ ಅದು ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ನಮಗೆ ಗೊತ್ತಾಗುತ್ತೆ. ಜೊತೆಗೆ ಕ್ಯಾರೆಟಿನ ಬಣ್ಣ ಕೂಡ ಸ್ವಲ್ಪ ಬ್ರೌನ್ ಕಲರಿಗೆ ಬರಲಿಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ಇದಾಗಿದೆ ಅಂಥೇಳಿ. ನೋಡಿ, ಈ ರೀತಿ ಎಣ್ಣೆಯ ಬಣ್ಣ ಕೂಡ ಚೇಂಜ್ ಆಗಿದೆ, ಜೊತೆಗೆ ಕ್ಯಾರೆಟ್ ಕೂಡ ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿ ಇದನ್ನು ಹಾಗೆ ಇಡ್ತಾ ಇದ್ದೀನಿ. ನೀವು ಸಮಯ ಇತ್ತು ಅಂದರೆ ಒಂದು ಇಡೀ ರಾತ್ರಿ ಹಾಗೆ ಬಿಟ್ಬಿಡಿ, ಇಲ್ಲ ಅಂದರೆ ಒಂದು 2-3 ಗಂಟೆನಾದರೂ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಹಾಗೇ ಬಿಟ್ಟು ಅದಾದ ನಂತರ ಒಂದು ಬಟ್ಟೆ ಮೇಲ್ಗಡೆ ಹಾಕಿ ಈ ಒಂದು ಆಯಿಲನ್ನು ಶೋಧಿಸ್ಕೊಳ್ಬೇಕು. ನೋಡಿ, ತಣ್ಣಗಾದಮೇಲೆ ನಾನು ಈ ಒಂದು ಎಣ್ಣೆಯನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ತುಂಬ ಪ್ಯೂರಾಗಿರುವಂತಹ, ತುಂಬ ಒಂದು ವಿಟಮಿನ್ಸು, ಪ್ರೋಟೀನು ಎಲ್ಲ ವಿಪರೀತವಾಗಿ ಹೆಚ್ಚಾಗಿರುವಂಥ ಒಂದು ಅದ್ಭುತವಾಗಿರುವಂಥ ಒಂದು ಸ್ಕಿನ್ನಿಗೆ ಹೊಳಪನ್ನು ಹೆಚ್ಚಿಸುವಂತಹ, ಗ್ಲೋಯಿಂಗನ್ನು ವಿಪರೀತವಾಗಿ ಹೆಚ್ಚು ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಆಯಿಲ್ ಅನ್ನುವಂಥದ್ದು ಮನೆಯಲ್ಲೇ ರೆಡಿಯಾಗಿದೆ. ಇದನ್ನು ಒಂದು ಏರ್ಟೈಟ್ ಬಾಕ್ಸು ಅಥವಾ ಒಂದು ಬಾಟಲಲ್ಲಿ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿಕೊಂಡ್ರೆ ಇದನ್ನು ಸಾಕಷ್ಟು ದಿನಗಳವರೆಗೆ ನೀವು ಇದನ್ನು ಬಳಸ್ಕೋಬೋದು. ಯಾವುದೇ ಒಂದು ವಿಟಮಿನ್ ಇ ಆಗಿರ್ಬೋದು, ಸಿ ಆಗಿರ್ಬೋದು, ಆ ಒಂದು ಆಯಿಲನ್ನು ಏನು ಅಪ್ಲೈ ಮಾಡ್ಕೋತೀರಾ ಅದು ಕೂಡ ಅಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ನೀಡೋದಿಲ್ಲ. ಈ ಒಂದು ಆಯಿಲು ನಿಮಗೆ ಅಷ್ಟು ಒಂದು ಎಫೆಕ್ಟಿವ್ ಆಗಿರುವಂಥ ಒಂದು ರಿಸಲ್ಟನ್ನು ನೀಡ್ತಾ ಹೋಗುತ್ತೆ. ಈ ಒಂದು ಆಯಿಲನ್ನು ಅಪ್ಲೈ ಮಾಡ್ಕೊಳ್ಬೇಕು ಯಾವ ರೀತಿಯಾಗಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಈ ಒಂದು ಆಯಿಲನ್ನು ಬಳಸ್ಕೊಂಡು ಒಂದು ನೈಟ್ ಕ್ರೀಮನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿಯಾಗಿ ಅಂತ ಹೇಳಿ ನೋಡ್ಕೊಂಡು ಬರೋಣ. ಈ ಒಂದು ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಸಾಕಷ್ಟು ಒಂದು ಗ್ಲೋಯಿಂಗ್ ಅನ್ನುವಂಥದ್ದು ನಮ್ಮ ಸ್ಕಿನ್ನಲ್ಲಿ ಬರ್ತಾ ಹೋಗುತ್ತೆ. ಅದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ಬೇಕಾಗಿರುವಂಥದ್ದು ಅಲೋವೆರಾ ಜೆಲ್ಲು. ಇದನ್ನು ನಾವು ಸಾಕಷ್ಟು ದಿನಗಳವರೆಗೆ ಸ್ಟೋರ್ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ಲನ್ನೇ ತೊಗೊಳ್ತಾ ಇದ್ದೀನಿ. ನಾವು ಫ್ರೆಶ್ ಆಗಿರುವಂಥದ್ದನ್ನು ತೊಗೊಂಡ್ರೆ ಅದು ಅಷ್ಟು ದಿನಗಳವರೆಗೆ ನಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಒಂದು ಅಲೋವೆರಾ ಜೆಲ್ಲನ್ನೇ ಬಳಸ್ಕೊಳ್ಳಿ. ಅಥವಾ ನಾವು ಒಂದು 2-3 ದಿನಕ್ಕೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನೀವು ಫ್ರೆಶ್ ಆಗಿರುವಂಥದ್ದನ್ನು ತೊಗೊಂಡು ಅದರಿಂದ ಕೂಡ ಈ ಒಂದು ಕ್ರೀಮನ್ನು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಬಳಸ್ಕೊಳ್ಬೋದು. ನೋಡಿ, ಆ ಒಂದು ಅಲೋವೆರಾ ಜೆಲ್ಲಿಗೆ ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಒಂದು ನೈಟ್ ಕ್ರೀಮ್ ಅನ್ನುವಂಥದ್ದು ರೆಡಿಗೆ ಆಗುತ್ತೆ. ಇದನ್ನು ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನಿಮಗೆ ಇದು ಸಾಕಷ್ಟು ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಯಾಕಂದರೆ ನಾವಿಲ್ಲಿ ಅಲೋವೆರಾ ಜೆಲ್ಲು ಮತ್ತು ಆಯಿಲನ್ನು ಬಳಸ್ಕೊಂಡಿದ್ದೀವಿ. ಹಾಗಾಗಿ ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಇನ್ನು ಈ ಒಂದು ಎಣ್ಣೆಯನ್ನು ನೀವು ಮುಖ ತುಂಬ ಡಲ್ ಆಗಿದೆ ಅಥವಾ ತುಂಬ ಡ್ರೈ ಆಗಿದೆ ಅನ್ನುವಂಥ ಸಮಯದಲ್ಲಿ ನೋಡಿ ಈ ರೀತಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷಗಳವರೆಗೆ ಚೆನ್ನಾಗಿ ರೀತಿಯಾಗಿ ಮಸಾಜನ್ನು ಮಾಡ್ಕೊಳ್ಳಿ. ನಂತರ ಬೇಕಿತ್ತು ಅಂದರೆ ತಣ್ಣೀರಲ್ಲಿ ವಾಶ್ ಮಾಡ್ಕೋಬೋದು ಅಥವಾ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ವಾಶ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಒಂದು ಬಟ್ಟೆನ ಬೆಚ್ಚಗಿರುವಂಥ ನೀರಲ್ಲಿ ಅದ್ಬಿಟ್ಟು ಅದರಿಂದನೂ ಕೂಡ ನೀಟಾಗಿ ಮುಖವನ್ನು ಒರೆಸ್ಕೊಳ್ಳೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದನೂ ಕೂಡ ನೀಟಾಗಿ ಮುಖವನ್ನು ಒರೆಸ್ಕೊಂಡ್ರೆ ತುಂಬಾ ಕ್ಲೀನ್ ಆಗುತ್ತೆ. ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಮುಖದಲ್ಲಿ ಇರುವಂಥ ಜಿಡ್ಡಿನ ಅಂಶ, ಕೊಳೆ ಅಂಶ, ಜೊತೆಗೆ ತುಂಬ ಡ್ರೈ ಆಗಿದೆ, ಡಲ್ ಆಗಿದೆ, ತುಂಬ ರಿಂಕಲ್ಸ್ ಬರ್ತಾ ಇದೆ ಅಥವಾ ತುಂಬ ಕಪ್ಪು ಚುಕ್ಕೆಗಳಿದೆ, ಖಂಡಿತವಾಗ್ಲೂ ಪಿಗ್ಮೆಂಟೇಷನ್ ಹೆಚ್ಚಾಗಿದೆ, ಈ ಎಲ್ಲ ರೀತಿಯ ತೊಂದರೆಗಳಿಂದ ಆರಾಮಾಗಿ ಹೊರಗಡೆ ಬರ್ಬೋದು. ಜೊತೆಗೆ ನಮ್ಮ ಸ್ಕಿನ್ನಿಗೆ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ಹೊಳಪು ಅನ್ನುವಂಥದ್ದು ಸ್ಕಿನ್ನಿಗೆ ಬರ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ನೈಟ್ ಕ್ರೀಮನ್ನು ಕೂಡ ರೆಗ್ಯುಲರ್ ಆಗಿ ಬಳಸ್ತಾ ಬರೋದ್ರಿಂದ ಸಾಕಷ್ಟು ಒಂದು ಹೊಳಪು ಅನ್ನುವಂಥದ್ದು ನಮ್ಮ ಸ್ಕಿನ್ನಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಈ ರೀತಿ ಚುಕ್ಕೆಗಳಾಗಿ ಅಥವಾ ಗುಳ್ಳೆಗಳ ಒಂದು ಮಾರ್ಕ್ ಹಾಗೇನೆ ಉಳಿದಿರುತ್ತೆ, ಅದೆಲ್ಲನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ 1 ರೂಪಾಯಿ ಕೂಡ ಖರ್ಚಿಲ್ದೇನೆ ಮನೆಯಲ್ಲೇ ಒಂದು ಸೂಪರ್ ಆಗಿರುವಂಥ ಆಯಿಲು ಮತ್ತು ನೈಟ್ ಕ್ರೀಮನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡ್ವಲ್ಲ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.